ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಜುಲೈ ಇಪ್ಪತ್ತ್ಮೂರು. mysuru ನಗರ ಹಾಗೂ ಜಿಲ್ಲೆಯಲ್ಲಿ ಅನಧಿಕೃತವಾಗಿ ವೈಟ್ ಬೋರ್ಡ್ ಮತ್ತು ಎಲೆಕ್ಟ್ರಿಕ್ ವಾಹನಗಳನ್ನು ಟ್ಯಾಕ್ಸಿಯಾಗಿ ಬಳಸುತ್ತಿರುವವರ ಬಗ್ಗೆ ಕಾನೂನು ಕ್ರಮ ಕೈಗೊಳ್ಳುವಂತೆ mysuru ಚಾಮರಾಜಪುರಂನಲ್ಲಿರುವ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಗೆ ಕರ್ನಾಟಕ ಚಾಲಕರ ಒಕ್ಕೂಟ mysuru ಜಿಲ್ಲಾ ಘಟಕದ ವತಿಯಿಂದ ಎಲ್ಲಾ ಚಾಲಕರು ಒಗ್ಗಟ್ಟಾಗಿ ಮನವಿ ಪತ್ರವನ್ನು ನೀಡಿ mysuru ಜಿಲ್ಲೆಯ ಚಾಲಕರ ಕುಂದುಕೊರತೆಗಳನ್ನು ಬಗೆಹರಿಸುವಂತೆ ಆಗ್ರಹಿಸಿ ಪ್ರತಿಭಟನೆಯ ಮೂಲಕ ಎಚ್ಚರಿಕೆ ನೀಡಿದರು. ಕರ್ನಾಟಕ ಚಾಲಕರ ಒಕ್ಕೂಟ mysuru ಜಿಲ್ಲಾ ಘಟಕ ಇವರುಗಳಿಗೆ ಬೆಂಬಲವಾಗಿ ಚಲನಚಿತ್ರ ನಿರ್ಮಾಪಕರು ಮತ್ತು ಸಮಾಜ ಸೇವಕರಾದ ಲಯನ್ ಟಿ ಸುರೇಶ್ ಗೋಲ್ಡ್ ಮತ್ತು ಲಯನ್ ಪ್ರಮೀಳಾರವರು ಬೆಂಬಲ ಸೂಚಿಸಿ ಇವರಿಗೆ ಸರಿಯಾದ ರೀತಿಯಲ್ಲಿ ಅನುಕೂಲವಾಗಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಚಾಲಕರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಜಿ ನಾರಾಯಣಸ್ವಾಮಿ, ಜಿಲ್ಲಾಧ್ಯಕ್ಷರಾದ ಜಿ ಮುರುಗನ್, ಪ್ರಧಾನ ಕಾರ್ಯದರ್ಶಿಗಳಾದ ವಿನಾಯಕ ಪಿ, mysuru ಜಿಲ್ಲಾ ಉಪಾಧ್ಯಕ್ಷರಾದ ಶಿವಕುಮಾರ್, mysuru ನಗರಾಧ್ಯಕ್ಷರಾದ ಸತ್ಯನಾರಾಯಣ ಸಿಂಗ್, mysuru ನಗರ ಉಪಾಧ್ಯಕ್ಷರಾದ ಸುರೇಶ್, mysuru ನಗರ ಸಂಚಾಲಕರಾದ ರೆಹಮತುಲ್ಲಾ ಮತ್ತು ಒಕ್ಕೂಟದ ಎಲ್ಲ ಸದಸ್ಯರುಗಳು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ! ಚಾಲಕರಿಗೆ ಒಂದೇ ಒಂದೇ. ಏನು ಈ ದಿನ ಕರ್ನಾಟಕ ಚಾಲಕರ ಒಕ್ಕೂಟದಿಂದ ನಾವು ಇವತ್ತು ಒಂದು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯಿಂದ ನಾವು ಒಂದು ಮನವಿ ಸಲ್ಲಿಸ್ತಾ ಇದೀವಿ. ನಮ್ಮ ಮನವಿ ಏನಂತ ಹೇಳಿದ್ರೆ, ಬೇರೆ ಬೇರೆ ಒಂದು ಟೂ ವೀಲರ್ಸ್ ಆಗ್ಲಿ, ತ್ರೀ ವೀಲರ್ಸ್ ಆಗ್ಲಿ, ಫೋರ್ ವೀಲರ್ಸ್ ಆಗ್ಲಿ, ಸರ್ಕಾರಕ್ಕೆ ಮೋಸ ಮಾಡಿ ಮತ್ತೆ ಚಾಲಕರ ಒಕ್ಕೂಟಕ್ಕೆ ಒಂದು ಕಷ್ಟಪಟ್ಟು ಅವ್ರು ಏನು ಎಲ್ಲೋ ಬೋರ್ಡ್ ಹಾಕೊಂಡು ಅವರು ಕಷ್ಟಪಟ್ಟು ಜೀವನ ನಡೆಸ್ತಿದ್ದಾರೆ, ಸರ್ಕಾರಕ್ಕೆ ತೆರಿಗೆ ಕಟ್ತಾ ಇದ್ದಾರೆ. ಆದ್ರೆ ಬೇರೆ ಬೇರೆ ವೆಹಿಕಲ್ ನವರು ಒಂದು ವೈಟ್ ಬೋರ್ಡ್ ಹಾಕೊಂಡು ಸರ್ಕಾರಕ್ಕೂ ಮೋಸ ಮಾಡ್ತಿದ್ದಾರೆ, ಹಾಗೂ ಆಟೋ ಚಾಲಕರಿಗೂ ಮೋಸ ಮಾಡ್ತಿದ್ದಾರೆ. ಇದನ್ನ ನಿಲ್ಲಿಸಬೇಕು. ಸರ್ಕಾರ ಕೂಡಲೇ ಒಂದು ಇದ್ರ ಬಗ್ಗೆ ಒಂದು ಮನವಿ ಒಮ್ಮತದಿಂದ ಕೈಗೊಳ್ಬೇಕು. ಆಟೋ ಚಾಲಕರಿಗೆ ಒಳ್ಳೇದ್ ಮಾಡ್ಬೇಕು, ಅವರ ಒಂದು ದುಡಿಮೆಗೆ ತಕ್ಕ ಫಲಿಫಲ ಸಿಗ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ. ಅವ್ರಿಗೆ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಲ್ಲರಿಗೂ ನಮಸ್ಕಾರ. ಈ ಓಲಾ ಊಬರ್ ಬಂದ್ಬಿಟ್ಟು ಏನಾಗಿದೆ ಅಂದ್ರೆ, ಮೀಟರ್ಗಿಂತ ಕಡಿಮೆ ಕೊಡ್ತಿದ್ದಾರೆ ರ್ಯಾಪಿಡೋ, ಓಲಾ, ಊಬರ್. ಈ ಕಸ್ಟಮರ್ಗೆ ಹೇಳಿದ್ರೆ ಕಸ್ಟಮರ್ ಯಾರೂ ಕೇಳ್ತಾ ಇಲ್ಲ. ಈ ಓಲಾ ಊಬರ್ ಬಗ್ಗೆ ನಮ್ಗೆ ಕಡಿಮೆ ತೋರಿಸ್ತಿದೆ ಅಂತಂದ್ರೆ ರಗಳೆ ಮಾಡ್ತಾರೆ, ಕಿರಿಕ್ ಮಾಡ್ತಾರೆ. ನಾವೇನಾರ ಮಾತಾಡ ಮಾತಾಡಿದ್ರೆ ಆಟೋದವ್ರು ಕೆಟ್ಟವರು ಅಂತಾರೆ, ಆಯ್ತಾ? ಮತ್ತೆ ಇವಾಗ ಏನಾಗಿದೆ ಸಮಸ್ಯೆ ಅಂದ್ರೆ, ಎಲ್ಲರೂ ಇದೇ ರೀತಿ ಮಾಡ್ತಾ ಇದ್ದಾರೆ. ಅದರಿಂದ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಮೀಟರ್ ಕಾಸು ಕೊಡಿ ನಮ್ಗೆ ಸಾಕು, ಅದ್ರ ಮೇಲೆ ಒಂದ್ ರೂಪಾಯಿ ಬೇಡ ನಮ್ಗೆ, ಯಾರ ಮನೆ ದುಡ್ಡು ಬೇಡ, ನಮ್ಮ ಮನೆ ದುಡ್ಡೇ ಹೊಂಟೋಗ್ಬಿಡ್ತದೆ. ಅಂತದ್ರಲ್ಲಿ ನಾವ್ ಇನ್ನೊಬ್ಬರ ದುಡ್ಡಿಗೆ ಆಸೆ ಪಡೆಯಲ್ಲ. ಅದೇನಾಗಿದೆ ಅಂದ್ರೆ, ಈ ಓಲಾ ಊಬರ್ ಬಂದ್ಬಿಟ್ಟು ನಮ್ಗೆ ತುಂಬಾ ಮೋಸ ಆಗ್ತಿದೆ, ಲಾಸ್ ಆಗ್ತಿದೆ. ಇವಾಗ ರ್ಯಾಪಿಡೋದವರು ವೈಟ್ ಬೋರ್ಡ್ಗೂ ಕೊಟ್ಟಿದ್ದಾರೆ, ನಮಗೂ ಪರ್ಮಿಷನ್ ಕೊಡ್ಲಿ, ವೈಟ್ ಬೋರ್ಡ್ ನಮ್ಗೆ ಆಟೋದವ್ರಿಗೂ ಪರ್ಮಿಷನ್ ಕೊಡ್ಲಿ, ನಾವು ಹೊಡಿತೀವಿ. ನಮ್ಗೆ ನಾವೇನಕ್ಕೆ ಟ್ಯಾಕ್ಸ್ ಕಟ್ಬೇಕು, ಇನ್ಸೂರೆನ್ಸ್ ಯಾಕೆ ಕಟ್ಬೇಕು, ಹಾ ಯೂನಿಫಾರ್ಮ್ ಹಾಕೋಬೇಕು ಅಂತಾರೆ, ಎಲ್ಲದಕ್ಕೂ ಟ್ಯಾಕ್ಸು, ಆಯ್ತಾ? ಇನ್ ಪೊಲೀಸ್ ಅವ್ರು ಹಿಡಿತಾರೆ, ಅದಕ್ಕೂ ಫೈನು. ಏನ್ ಸರ್, ನೋ ಪಾರ್ಕಿಂಗ್ ಅಂತ ಫೈನ್ ಹಾಕ್ತಾರೆ, ಎಲ್ಲದಕ್ಕೂ ಫೈನ್ ಹಾಕ್ತಾರೆ, ಆಯ್ತಾ? ನಮ್ಮನ್ನ ಕಾಕಿ ಕೇಳ್ತಾರಲ್ವಾ, ನಮ್ಮನ್ನ ಕಾಕಿ ಕೇಳ್ತಾರೆ, ಅವ್ರ ಕಾಕಿ ಆಗಲ್ಲ. ಅವ್ರನ್ನೂ ವಿಚಾರಿಸ್ಬೇಕು ತಾನೆ, ಯಾಕೆ ಅವ್ರೇನ್ ದೇವ್ರುಗಳ? ಹಾ, ಅವರು ಮನುಷ್ಯರೇ, ನಾವು ಮನುಷ್ಯರೇ ತಾನೆ, ವಿಚಾರಿಸ್ಬೇಕಲ್ವಾ? ಈ ಓಲಾ ಊಬರ್ ಬಂದ್ಬಿಟ್ಟು ತುಂಬಾ ಮೋಸ ಆಗ್ತಿದೆ. ಇವಾಗ ನಾವು ಇಷ್ಟ ಜನ ಬಂದಿದ್ವಿ, ಮುಂದಿನ ದಿನ ಇದೇ ರೀತಿ ಇದಕ್ಕಿಂತ ಡಬಲ್ ಬರ್ತೀವಿ ಅನ್ನೋದು ಗ್ಯಾರಂಟಿ ಹೇಳ್ತಾ ಇದೀವಿ. ಜೈ ಹಿಂದ್, ಜೈ KARNATAKA ಮಾತೆ, ಜೈ ಹಿಂದ್, ಜೈ KARNATAKA ಮಾತೆ.
ಆಟೋ ಚಾಲಕರ ಒಕ್ಕೂಟದಿಂದ ಇವತ್ತು ನಾವು ನಡೆಸ್ತಾ ಇರೋದು ಏನಂದ್ರೆ, ಟೂ ವೀಲರ್ಸ್ ಅಲ್ಲಿ ವೈಟ್ ಬೋರ್ಡ್ ಹಾಕೊಂಡಿದ್ದೀನಿ, ಹದಿನೈದು ಸಾವಿರ ಇಪ್ಪತ್ತು ಸಾವಿರಕ್ಕೆ ಗಾಡಿ ತಗೊಂಡ್ಬಿಟ್ಟಿದ್ದೀನಿ ಇದು ಮಾಡ್ತಾರೆ. ನಾವು ಒಂದು ಗಾಡಿ ತಗೋಬೇಕಂದ್ರೆ ಲೋನ್ ಮೇಲೆ ತಗೋತೀನಿ ಅಂದ್ರೆ ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಬೀಳುತ್ತದೆ. ಪರ್ ಮಂತ್ ಅಂದ್ರೆ ನಾವು ಏಳು ಸಾವಿರ ರೂಪಾಯಿ ನಾವು ಅಮೌಂಟ್ ಕಟ್ಟಲೇಬೇಕು. ಕಟ್ಲಿ ಇದು ಮಾಡಲಿಲ್ಲ ಅಂದ್ರೆ ಪೆನಾಲ್ಟಿ ಬೀಳುತ್ತೆ, ಇದೆಲ್ಲ ಇದಾಗುತ್ತೆ. ಅದರಿಂದ ನಾವು ಹೇಳ್ಕೊ ಕೇಳ್ಕೊತಾ ಇರೋದೇನಂದ್ರೆ, ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ ಆ ಕಡೆ ಎಲ್ಲ ಮೂಲೆಯಲ್ಲಿ ನಿಲ್ಸ್ಕೊಂಡು ಹೊಡ್ಸ್ಕೊಂಡು ಹೊಡೆದ್ಬಿಡ್ತೀನಿ, ಬಾಡಿಗೆ ಹೊಡೆದ್ಬಿಟ್ಟು ನಮ್ಮ ಹೊಟ್ಟೆ ಮೇಲೆ ಇದು ಮಾಡ್ತಾ ಇದಾರೆ. ನಮಗೂ ಹೆಂಡತಿ ಮಕ್ಳು ಅಂತ ಇದಾರೆ, ಎಲ್ಲ ಇದಾರೆ. ಅವ್ರು ಕಾಕಿ ಹಾಕಲ್ಲ, ಏನು ಹಾಕಲ್ಲ, ಇದ್ ಮಾಡ್ಕೊಂಡು ಹೋಗ್ತಾರೆ. ನಾವು ಕಾಕಿ ಹಾಕ್ತಿಲ್ಲ ಅಂದ್ರೆ ಐನೂರು ರೂಪಾಯಿ ಫೈನ್ ಬೀಳುತ್ತೆ. ಅವ್ರಿಗೇನೋ ಒಂದ್ ರೂಲ್ಸು, ನಮ್ಗೊಂದು ರೂಲ್ಸಾ? ನಮ್ ತಟ್ಟೆಗೆ ಅನ್ನಕ್ಕೆ ಮರಳು ಹಾಕ್ ಮಣ್ಣು ಹಾಕ್ಬಿಟ್ಟಿದ್ದೀನಿ, ಅವ್ರ ತಟ್ಟೆಗೆ ಇದಾಕೋದೇನಲ್ಲ. ಮತ್ತೆ ಇನ್ನೊಂದು ಓಲಾ ಊಬರ್ ಇದರಲ್ಲಿ ನಮ್ಗೆ ನಡೀತಾ ಇರೋದಂದ್ರೆ ಮೀಟರ್ಗಿಂತ ಕಮ್ಮಿ ಕೊಡ್ತಾ ಇದಾರೆ. ಆ ಇದಕ್ಕೆ ನಾವೇನ್ ಹೇಳ್ತಾ ಇದೀವಿ, ಕಸ್ಟಮರ್ಸ್ ಕೇಳ್ತಾ ಇರೋದೇನು, ಮೀಟರ್ ಹಾಕ್ತೀವಿ, ಮೀಟರ್ ಏನ್ ಬೀಳುತ್ತೆ ಅದು ಅಷ್ಟೇ ಕೊಡಿ ನಮ್ಗೆ, ಅದಕ್ಕಿಂತ ಒಂದ್ ರೂಪಾಯಿ ಜಾಸ್ತಿನೂ ಬೇಡ, ಒಂದ್ ರೂಪಾಯಿ ಕಮ್ಮಿನೂ ಬೇಡ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.